ಸ- ಈ ಚುನಾವಣೆನೇ ಷಡ್ಯಂತ್ರ ರೀ, ಚುನಾವಣೆನೇ ಸ್ಟ್ರಾಟಜಿ. ಒಳ್ಳೆ ತಮಾಷೆ. ಚುನಾವಣೆ ಜನರ ಹತ್ರ ಹೇಳ್ಬೇಕು, ಜನ ನಂಬೇಕು ನಮ್ಮನ್ನು. ನಮ್ಮನ್ನು ನಂಬಿದ್ರು, ನಮ್ಮ ಗ್ಯಾರಂಟಿ ನಂಬಿದ್ರು, ಓಟ್ ಹಾಕಿದ್ರು, ನಮ್ಮ ಕಾರ್ಯಕ್ರಮ ನಂಬಿದ್ರು. ಅವ್ರನ್ನ ಯಾಕೆ ನಂಬಲಿಲ್ಲ? ಅವ್ರ ಹಿಂದೆ ಆಡಳಿತ ಮಾಡೋನಾಗ ಅವ್ರ ನಂಬಿಕೆ ಉಳಿಸ್ಕೊಂಡಿಲ್ಲ, ಅದಕ್ಕೆ ನಂಬಿಕೆ ಇಲ್ಲ.
ಸರ್, ಜೆ ಡಿ ಎಸ್ ನಲ್ಲಿದ್ದಾಗ ನೀವು ಆ ಮಂತ್ರಿ ಸ್ಥಾನಕ್ಕೋಸ್ಕರ ಗೋಳಾಡಿದ್ರು ಅಂತ ಹೇಳ್ತಾರೆ ಸರ್.
ಹೌದು, ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ನನ್ನ ಹತ್ರ ಕೈ ಕಟ್ಕೊಂಡು ನಿಂತಿದ್ರು. ಅವ್ರ ಅಪ್ಪ ಬೇಡ ಅಂದಾಗ, ಅವ್ರ ಭಾವ ಬೇಡ ಅಂದಾಗ, ನಾವು ಮೂವತ್ತೊಂಬತ್ತು ಜನ ಶಾಸಕರ ಹತ್ರ ಅವ್ರು ಹೆಂಗೆ ನಿಂತಿದ್ರು ಅಂತ ಅವ್ರನ್ನೇ ಕೇಳಿ. ಅವತ್ತು ನೂರಿಪ್ಪತ್ತಿರಲಿಲ್ಲ ನಾವು, ನಾವಿದ್ದದ್ದು ಮೂವತ್ತೊಂಬತ್ತು ಜನ ಶಾಸಕರು, ಗೊತ್ತಾಯ್ತಾ? ಆ ಮೂವತ್ತೊಂಬತ್ತು ಜನ ಶಾಸಕರದ್ದು ಇವ್ರು ಮುಖ್ಯಮಂತ್ರಿ ಮಾಡ್ಲಿಕ್ಕೆ ದೇವೇಗೌಡರು ಒಪ್ಪಿರಲಿಲ್ಲ, ದೇವೇಗೌಡರು ಮನೆಯವರು ಒಪ್ಪಿರಲಿಲ್ಲ. ನಾನು ತೊಂಬತ್ತೊಂಬತ್ತರಲ್ಲಿ ಗೆಲ್ಲಬೇಕಾದ್ರೆ ಈ ತಾಲೂಕಿನ ಈ ಜಿಲ್ಲೆ ಜನ ಗೆಲ್ಲಿಸಿದ್ದು. ಸೊ ಈಗ ನಾನು congress ಲ್ಲಿ ಗೆದ್ದಿದ್ದೀನಿ, ನನ್ನ ಮಂತ್ರಿ ಮಾಡಿದ್ರೆ ಸೋತಿದ್ರು ಮಂತ್ರಿ ಮಾಡ್ತಿದ್ರಾ? ಹಾಂ, ಗೊತ್ತೈತೇನು ಮಾಡ್ತಿದ್ರೇನ್ರಿ? ಈ ಜಿಲ್ಲೆ ಜನ ಗೆಲ್ಸಿದ್ದಕ್ಕೆ ಮಾಡಿದ್ರು ಅಲ್ವಾ? ಮತ್ತು congress ಪಕ್ಷ ಮುಖ್ಯಮಂತ್ರಿ ಮಾಡಿದ್ದಾರೆ ಕುಮಾರ ಸಿದ್ದರಾಮಯ್ಯನವ್ರನ್ನ. ಮುಖ್ಯಮಂತ್ರಿ ಸ ಸಮರ್ಥರಿರೋದಕ್ಕೆ ಅಲ್ವಾ ಮಾಡಿರೋದು? ಈ ಅವರ ಸಂದರ್ಭದಲ್ಲಿ ಯಾರು ಚುನಾವಣೆ ನಿಂತ್ಕೋತಾರೆ, ಯಾರು ಗೆದ್ದಿರ್ತಾರೆ, ಯಾರನ್ನಾರು ಒಬ್ಬರು ಮಂತ್ರಿ ಮಾಡಬೇಕಲ್ಲ, ಯಾರನ್ನಾರು ಒಬ್ಬರು ಮುಖ್ಯಮಂತ್ರಿ ಮಾಡಬೇಕಲ್ಲ, ಇರೋರಲ್ಲಿ ಯಾರು ಬೆಟರ್ ಅಂತ ಆಯ್ಕೆ ಮಾಡ್ತಾರೆ.